ನಮಸ್ತೆ ಆತ್ಮೀಯರೇ, ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. Baduku ಚಾನೆಲ್ನ ಹೀಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡೋದರ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ಗಳನ್ನು ಸುಲಭವಾಗಿ ಪಡೆಯಿರಿ. ತುಂಬಾ ದಿನಗಳಾದ ಮೇಲೆ ಒಂದು ವಿಶೇಷ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಮಹಾಭಾರತದಲ್ಲಿ ಕಣ್ಮರೆಯಾದಂಥ ಒಂದು ಪಾತ್ರದ ಪರಿಚಯವನ್ನ ನಿಮ್ಮ ಮುಂದೆ ಮಾಡ್ತಾ ಇದ್ದೀನಿ. ಮಹಾಭಾರತದ ಯುದ್ಧ ಧರ್ಮದ ಸಲುವಾಗಿ ನಡೆದಂಥ ಯುದ್ಧ. ಈ ಯುದ್ಧ ಸತ್ಯ ಮತ್ತು ಧರ್ಮದ ತಳಹದಿಯ ಮೇಲೆ ನಿಂತಿದೆ. ಹಾಗಾಗಿ ಮಹಾಭಾರತದ ಯುದ್ಧ ಸಾಮಾನ್ಯ ಜನರಿಗೆ ಬದುಕಿನ ಪಾಠವನ್ನ ಕಲಿಸಿಕೊಡುವಂತ ಕಲಶವಾಗಿದೆ ಅಂತ ಹೇಳಲಾಗುತ್ತೆ. ಶ್ರೀಕೃಷ್ಣ ಪರಮಾತ್ಮ ಈ ಮಹಾಭಾರತದ ಯುದ್ಧದ ರೂವಾರಿ ಅನ್ನೋದು ನಮ್ಮೆಲ್ಲರಿಗೂ ತಿಳಿದಿದೆ. ಪಾಂಡವರ ಪರವಾಗಿದ್ದಂಥ ಶ್ರೀಕೃಷ್ಣ ಪರಮಾತ್ಮ ಎಲ್ಲರನ್ನೂ ಕುರಿತು ಒಂದು ಪ್ರಶ್ನೆಯನ್ನ ಮುಂದಿಡ್ತಾನೆ. ಮಹಾಭಾರತದ ಯುದ್ಧ ಮುಗಿಯೋದಕ್ಕೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಅನ್ನುವಂಥ ಪ್ರಶ್ನೆ ಕೃಷ್ಣ ಎಲ್ಲರನ್ನೂ ಕೇಳ್ತಾನೆ. ಆಗ ದ್ರೋಣಾಚಾರ್ಯರು ಇಪ್ಪತ್ತೈದು ದಿನ, ಕರ್ಣ ಇಪ್ಪತ್ತು ದಿನ, ಅರ್ಜುನ ಹದಿನೈದು ದಿನ, ಹೀಗೆ ಅವರವರ ಅಭಿವ್ಯಕ್ತಿಯನ್ನು ವ್ಯಕ್ತಪಡಿಸೋದ್ರಲ್ಲಿ ಎಲ್ಲರೂ ನಿರತರಾಗ್ತಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ಕೇವಲ ಒಂದು ನಿಮಿಷದಲ್ಲಿ ಮಹಾಭಾರತದ ಕುರುಕ್ಷೇತ್ರ ಯುದ್ಧವನ್ನ ಮುಗಿಸಬಹುದು ಅಂತ ಹೇಳಿದಂತ ಈತ ಅದ್ಭುತ ಪರಾಕ್ರಮಿ. ಈತನ ಹೆಸರು ಬಾರ್ಬರಿಕ. ಕೇವಲ ಒಂದೇ ನಿಮಿಷದಲ್ಲಿ ಮಹಾಭಾರತದ ಯುದ್ಧವನ್ನ ಮುಗಿಸಬೇಕು ಅನ್ನುವಂಥ ಗಾಂಭೀರ್ಯದ ಮಾತುಗಳನ್ನ ಕೇಳಿದಂತ ಎಲ್ಲರೂ ಆಶ್ಚರ್ಯವನ್ನ ವ್ಯಕ್ತಪಡಿಸ್ತಾರೆ. ಈ ಬಾರ್ಬರಿಕ ಯಾರು ಮತ್ತು ಈತ ಯಾರ ಮಗ ಅನ್ನೋದನ್ನ ಮುಂದೆ ನಿಮಗೆ ಹೇಳ್ತೀನಿ. ಈತ ಘಟೋದ್ಗಜ ಮತ್ತು ಮೌರವಿಯ ಮಗ. ಯಾದವ ರಾಜನಾದ ರಾಜನ ಮಗಳಾದಂಥ ಮೌರವಿ ಬಾರ್ಬರಿಕನ ತಾಯಿಯಾಗಿರ್ತಾಳೆ. ಶಿವನ ಅತ್ಯುತ್ತಮ ಜ್ಞಾನದಿಂದ ಶಿವನ ಭಕ್ತಿಯನ್ನ ಒಲಿಸಿಕೊಂಡಂತ ಬಾರ್ಬರಿಕ ತಾಯಿಯ ಅತ್ಯುತ್ತಮ ಮಾರ್ಗದರ್ಶನದೊಂದಿಗೆ ಸಾಹಸ ಮತ್ತು ವಿಜಯಗಳಿಗೆ ಪ್ರತೀಕನಾಗ್ತಾನೆ. ಘಟೋದ್ಗಜ ಭೀಮ ಮತ್ತು ಹಿಡಿಂಬೆಯ ಮಗ. ಘಟೋದ್ಗಜನ ಮಗ ಬಾರ್ಬರಿಕ ಅಂದ್ರೆ ಈತ ಭೀಮನ ಮೊಮ್ಮಗ ಅಂತ ಹೇಳಬಹುದು. ಬಾರ್ಬರಿಕ ಶಿವನ ಪರಮ ಭಕ್ತನಾಗಿರ್ತಾನೆ. ಶಿವನನ್ನ ಕುರಿತು ತಪಸ್ಸನ್ನ ಮಾಡಿ ದೇವಾನುದೇವತೆಗಳಿಂದ ಮೂರು ವಿಶೇಷ ಬಾಣಗಳನ್ನ ತನ್ನ ಬಾಣ ಬತ್ತಳಿಕೆಯಲ್ಲಿ ಗಳಿಸಿಕೊಳ್ತಾನೆ ಅಂತ ಹೇಳಲಾಗುತ್ತೆ. ಮೂರು ಬಾಣಗಳು ಮೂರು ವಿಶೇಷ ಗುಣಗಳನ್ನ ಹೊಂದಿದ್ದು ಎದುರಾಳಿಯನ್ನ ಕೇವಲ ಒಂದೇ ನಿಮಿಷದಲ್ಲಿ ಧ್ವಂಸ ಮಾಡುವಂತ ಶಕ್ತಿಯನ್ನ ಆ ಮೂರು ಬಾಣಗಳು ಹೊಂದಿರ್ತದೆ. ಹಾಗಾಗಿ ಅದೇ ಬಾಣಗಳ ಧೈರ್ಯದಿಂದ ಕುರುಸಭೆಯಲ್ಲಿ ನಡೆದಂತಹ ಒಂದು ಪ್ರಶ್ನೆಗೆ ಒಂದೇ ನಿಮಿಷದಲ್ಲಿ ಯುದ್ಧವನ್ನ ಅವನತಿ ಅಥವಾ ಅಂತ್ಯಕ್ಕೆ ಕರೆದುಕೊಂಡು ಹೋಗಬಹುದು ಅಂತ ಬಾರ್ಬರಿಕ ಉತ್ತರಿಸ್ತಾನೆ. ಹೀಗಾಗಿ ಈತನ ಪರಾಕ್ರಮಗಳಿಂದ ಆಶ್ಚರ್ಯಚಕಿನ ಚಕಿತನಾದಂಥ ಕೃಷ್ಣ ಈತ ಯಾರ ಪರ ಯುದ್ಧವನ್ನ ಮಾಡಬಹುದು ಅನ್ನುವಂಥ ಆಲೋಚನೆಗೆ ಬೀಳ್ತಾನೆ. ಆಗ ಬಾರ್ಬರಿಕ ಆತನಿಗೆ ಹೇಳ್ತಾನೆ, ನಾನು ಒಂದು ಪ್ರತಿಜ್ಞೆಯನ್ನ ಮಾಡಿದ್ದೇನೆ, ಒಂದು ಯುದ್ಧದಲ್ಲಿ ಯಾರ ಯಾರ ಕಡೆ ದುರ್ಬಲವಾದಂಥ ಸೈನ್ಯ ಪಡೆ ಇರುತ್ತೋ ಅವರ ಪರವಾಗಿ ನಾನು ಯುದ್ಧವನ್ನ ಮಾಡ್ತಾನೆ ಅಂತ ಕೃಷ್ಣನಿಗೆ ಬಾರ್ಬರಿಕ ಹೇಳ್ತಾನೆ. ಹೌದು, ತಾಯಿಗೆ ಕೊಟ್ಟ ಮಾತಿನಂತೆ ದುರ್ಬಲರ ಪರವಾಗಿ ವೈ ವಹಿಸಿ ಯುದ್ಧವನ್ನ ಮಾಡು ಮಾಡ್ತೀನಿ ಅಂತ ತನ್ನ ತಾಯಿಗೆ ಕೊಟ್ಟ ಮಾತಿನ ಪರವಾಗಿ ನಿಂತಂತ ಬಾರ್ಬರಿಕ ಎರಡು ಪಕ್ಷಗಳನ್ನ ಅವಲೋಕನೆ ಮಾಡಿ ನೋಡ್ತಾನೆ. ಪಾಂಡವರ ಪಕ್ಷದಲ್ಲಿ ಶ್ರೀಕೃಷ್ಣ ಪರಮಾತ್ಮನಿಂದು, ಕೌರವರ ಪಕ್ಷದಲ್ಲಿ ನಾರಾಯಣಿ ಸೈನ್ಯವಿರುತ್ತೆ. ಹಾಗಾಗಿ ಶ್ರೀಕೃಷ್ಣನ ಶಕ್ತಿ ಸಾಮರ್ಥ್ಯದ ಅದ್ಭುತ ಅರಿವನ್ನ ಹೊಂದಿದಂತ ಬಾರ್ಬರಿಕ ತಾನು ಕೌರವರ ಪರವಾಗಿ ಯುದ್ಧವನ್ನ ಮಾಡ್ತೀನಿ ಅಂತ ಕೃಷ್ಣನಿಗೆ ಹೇಳ್ತಾನೆ. ಆಗ ಈತನ ಪರಾಕ್ರಮಗಳನ್ನ ನೋಡಿದಂತ ಕೃಷ್ಣ ಕೌರವರ ಪರವಾಗಿ ಬಾರ್ಬರಿಕ ಯುದ್ಧವನ್ನ ಮಾಡಿದ್ರೆ ಪಾಂಡವರ ಸೋಲಾಗುತ್ತೆ ಅಂತ ಅರಿತುಕೊಂಡಂತ ಕೃಷ್ಣ ಒಂದು ಉಪಾಯವನ್ನ ಮಾಡ್ತಾನೆ. ಶ್ರೀಕೃಷ್ಣ ಪರಮಾತ್ಮ ತನ್ನ ದಿವ್ಯವಾದಂಥ ಅವತಾರವಾದಂಥ ವಿಷ್ಣುವಿನ ಅವತಾರ ಅಂತ ಬಾರ್ಬಕ ಬಾರ್ಬರಿಕನ ಮುಂದೆ ಪ್ರದರ್ಶನಗೊಳ್ತಾನೆ. ಆತನ ದಿವ್ಯ ಅವತಾರವನ್ನ ನೋಡಿದಂಥ ಬಾರ್ಬರಿಕ ಭಕ್ತಿ ಭಾವದಿಂದ ಆತನನ್ನ ನಮಸ್ಕರಿಸ್ತಾನೆ. ಆದ್ರೆ ಕೃಷ್ಣ ಬಾರ್ಬರಿಕನ ರುಂಡವನ್ನ ಕೇಳ್ತಾನೆ. ಆಗ ಭಕ್ತಿ ಭಾವದಲ್ಲಿ ಪರವಶನಾಗಿದ್ದಂಥ ಬಾರ್ಬರಿಕ ತನ್ನ ರುಂಡವನ್ನ ಕೃಷ್ಣನಿಗೆ ಅರ್ಪಿಸ್ತಾನೆ ಅಂತ ಹೇಳಲಾಗುತ್ತೆ. ಆದ್ರೆ ಬಾರ್ಬರಿಕನಿಗೆ ಒಂದೇ ಒಂದು ಆಸೆ ಇರುತ್ತೆ, ಕುರುಕ್ಷೇತ್ರದ ಸಮಗ್ರ ಯುದ್ಧವನ್ನ ತನ್ನ ಕಣ್ಣಾರೆ ನೋಡಬೇಕೆಂಬ ಆಸೆಯನ್ನ ಕೃಷ್ಣನ ಬಳಿ ವ್ಯಕ್ತಪಡಿಸಿದಾಗ ಕೃಷ್ಣ ಅದಕ್ಕೆ ಅಸ್ತು ಅಂತಾನೆ. ಹಾಗಾಗಿ ಎರಡೂ ಯುದ್ಧಗಳು ಕುರುಕ್ಷೇತ್ರದ ಸಮಗ್ರ ಯುದ್ಧವನ್ನು ನೋಡುವವರೆಗೂ ಕೂಡ ಆ ರುಂಡ ಯಾವುದೇ ಕಾರಣಕ್ಕೂ ಅಂತ್ಯವಾಗಬಾರದು ಅನ್ನುವಂಥ ವರವನ್ನ ಬಾರ್ಬರಿಕನಿಗೆ ಕೃಷ್ಣ ನೀಡ್ತಾನೆ. ಹಾಗಾಗಿ ಕುರುಕ್ಷೇತ್ರದ ಸಮಗ್ರ ಯುದ್ಧವೂ ಕಾಣುವಂತೆ ಎತ್ತರದಲ್ಲಿ ಆತನ ರುಂಡವನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಹೀಗಾಗಿ ಮಹಾಭಾರತ ಯುದ್ಧದಲ್ಲಿ ಬಾರ್ಬರಿಕ ಭಾಗವಹಿಸಲು ಸಾಧ್ಯವಾಗೋದಿಲ್ಲ. ಯುದ್ಧವೆಲ್ಲ ಮುಗಿದ ನಂತರ ಅರ್ಜುನ ಒಂದು ದಿನ ಒಂದು ಪ್ರಶ್ನೆಯನ್ನ ಕೇಳ್ತಾನೆ, ನಾವು ಈ ಯುದ್ಧದಲ್ಲಿ ಜಯಶಾಲಿಯಾಗಲು ಕಾರಣಕರ್ತರು ಯಾರು ಅಂತ ಕೇಳಿದಾಗ ಸಮಗ್ರ ಯುದ್ಧವನ್ನ ಕಣ್ಣಾರೆ ಕಂಡಂತ ಬಾರ್ಬರಿಕ ಶ್ರೀಕೃಷ್ಣನ ಶ್ರೀಕೃಷ್ಣ ಇಲ್ಲದೆ ನೀವು ಯುದ್ಧವನ್ನ ಜಯಿಸೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ ಅನ್ನುವಂತ ಉತ್ತರವನ್ನ ನೀಡ್ತಾನೆ. ಹೀಗೆ ಬಾರ್ಬರಿಕ ಮಹಾಭಾರತದಲ್ಲಿ ಅತ್ಯುತ್ತಮ ಪರಾಕ್ರಮ ವ್ಯಕ್ತಿತ್ವವನ್ನು ಹೊಂದಿದ್ದ ಅಂತ ಹೇಳಲಾಗುತ್ತೆ. ಅದ್ಯಾಕೋ ಗೊತ್ತಿಲ್ಲ, ವ್ಯಾಸರ ಮಹಾಭಾರತದಲ್ಲಿ ಬಾರ್ಬರಿಕನ ಅಂಶಗಳು ಕಡಿಮೆ ಇರೋದು ಅಂತ ಹೇಳಲಾಗುತ್ತೆ. ಬಾರ್ಬರಿಕನ ಪರಿಶುದ್ಧವಾದ ಭಕ್ತಿಯನ್ನ ಮೆಚ್ಚಿದಂತ ಕೃಷ್ಣ ರೂಪವತಿ ನದಿಯಲ್ಲಿ ಅವನ ಅಂತ್ಯ ಸಂಸ್ಕಾರವನ್ನ ಮಾಡ್ತಾನೆ ಅಂತ ಹೇಳಲಾಗುತ್ತೆ. ಕಲಿಯುಗ ಪ್ರಾರಂಭವಾದಂತ ಕೆಲವೇ ವರ್ಷಗಳ ನಂತರ ಬಾರ್ಬರಿಕನ ರುಂಡವನ್ನ ರಾಜಸ್ಥಾನದ ಸಿಖಾರ್ ನದಿಯ ಋತುಗ್ರಾಮದಲ್ಲಿ ಸಮಾಧಿ ಮಾಡಲಾಗಿತ್ತು ಅಂತ ಕೂಡ ಹೇಳಲಾಗುತ್ತೆ. ಋತುಗ್ರಾಮದಂತ ಗ್ರಾಮದ ರಾಜನಾಗಿದ್ದಂಥ ರೂಪ್ ಸಿಂಗ್ ಚೌಹಾಣ್ ಬಾರ್ಬರಿಕನ ತಲೆಗೆ ಒಂದು ದೇವಾಲಯವನ್ನ ಕೂಡ ನಿರ್ಮಾಣ ಮಾಡ್ತಾನೆ ಅಂತ ಹೇಳಲಾಗುತ್ತೆ. ಈಗೂ ಕೂಡ ರಾಜಸ್ಥಾನದ ಋತುಗ್ರಾಮದ ಜನ ಬಾರ್ಬರಿಕನ ತಲೆಯನ್ನ ಋತು ಶಾಮ್ಜಿ ಅನ್ನುವಂಥ ಹೆಸರಿನಲ್ಲಿ ಪೂಜೆಯನ್ನ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ನಿಸ್ವಾರ್ಥ ಭಕ್ತಿಯಿಂದ ಬಾರ್ಬರಿಕನನ್ನ ಪೂಜಿಸಿದ್ರೆ ಭಕ್ತರ ಆಶಯಗಳು ನೆರವೇರುತ್ತೆ ಅಂತ ಕೃಷ್ಣ ಆಶೀರ್ವಾದವನ್ನ ಮಾಡ್ತಾನೆ. ಹಾಗಾಗಿ ಇನ್ನೂ ಕೂಡ ಅನೇಕ ಭಕ್ತ ಸಮುದಾಯ ಬಾರ್ಬರಿಕನನ್ನ ದೇವತೆ ಅಂತ ಪೂಜೆ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಹೀಗೆ ಮಹಾಭಾರತದಲ್ಲಿ ಕಂಡು ಕಾಣಸಿಗುವಂತಹ ಪಾತ್ರದಲ್ಲಿ ಬಾರ್ಬರಿಕನ ಪಾತ್ರ ಅತ್ಯುಗ್ರ ಸ್ಥಾನದಲ್ಲಿ ನಿಂತಿದೆ ಅಂತ ಹೇಳಬಹುದು. ಇವತ್ತಿನ ಈ ವಿಡಿಯೋದಲ್ಲಿ ಬಾರ್ಬರಿಕನ ಎಲ್ಲ ಮಾಹಿತಿಯನ್ನ ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಮುಂದಿನ ವಿಡಿಯೋಗಳು ಇನ್ನೂ ಇತರ ಅಂಶಗಳು ಇನ್ನೂ ಬೇಕಾಗಿದ್ದರೆ ಕಮೆಂಟ್ ಮಾಡಿ ಮತ್ತು ಹೊಸ ವಿಡಿಯೋದ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ವಿಡಿಯೋನ ಸಪೋರ್ಟ್ ಮಾಡಿ. Thank you.